ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ಜೀವನದಲ್ಲಿ ಶಿಸ್ತು, ಶ್ರಮ, ಸಾಧನೆ ಮೂಲಕ ಈ ಸಮಾಜಕ್ಕೆ ಒಂದು ವಿಶೇಷ ಕೊಡುಗೆ ನೀಡುವ ನಾಗರಿಕರಾಗಿ ಹೊರಹೊಮ್ಮಬೇಕು ಎಂದು ಬೆಳಗಾವಿಯ ಲೋಕಾಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ನಿರಂಜನ್ ಪಾಟೀಲ್ ವಿದ್ಯಾರ್ಥಿಗಳಿಗೆ ಕಿವಿಮಾತನ್ನ ಹೇಳಿದರು. ನಗರದ ಎಜಿ ಪ್ರೌಢಶಾಲೆಯಲ್ಲಿ ಗುರುವಾರ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ್ರು. ಪ್ರತಿಯೊಬ್ಬರಲ್ಲೂ ಒಂದು ವಿಶೇಷವಾದ ಸಾಮರ್ಥ್ಯ ಇರುತ್ತೆ, ಅದನ್ನ ಸಾಧಿಸೋಕೆ ಶಿಸ್ತು, ಶ್ರಮ, ನಿರಂತರ ಅಧ್ಯಯನ ಬೇಕಾಗುತ್ತೆ ಎಂದರು.
ಪ್ರತಿಯೊಬ್ಬ ಮಗು ಅಥವಾ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಒಂದು ನಾನು ಯೂಶಲಿ ನನ್ನಷ್ಟಕ್ಕೆ ನಾನೇ ಒಂದು ಕೆಲವೊಂದು ಚಿಂತನೆಗಳು ಮಾಡ್ತಾ ಇರ್ತೀನಿ. ನಾನೇನು ದೊಡ್ಡ ವಿಚಾರವಾದಿ ಅಲ್ಲ. ನಾವು ಮೂರು ಒಬ್ಬ ವ್ಯಕ್ತಿಯನ್ನು ನಾವು ಮೂರು ವ್ಯಕ್ತಿ ಯಶಸ್ಸನ್ನು ಮೂರು ಗುಣಗಳಿಂದ ನಾವು ಗುರುತಿಸ್ತೀವಿ ಯೂಶಲಾಗಿ. ನಾನು ಲಾಸ್ಟ್ ಟೈಮೂ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಒಂದು ಮಗುವಿಗೆ ಕೊಟ್ಟಂಥ ಸಂಸ್ಕಾರ, ಆ ಆ ಸಂಸ್ಕಾರದಿಂದ ಮಗು ತಾನು ಶ್ರಮ ಮಾಡಿ ಅಥವಾ ಸಮಾಜದಿಂದ ಪಡೆದಂಥ ಒಂದು ಶಿಕ್ಷಣ, ಮನೆಯಲ್ಲಿ ಅಥವಾ ಸಮಾಜದಿಂದ ಪಡೆದ ಸಂಸ್ಕಾರ ಮತ್ತು ಶಿಕ್ಷಣದಿಂದ ಆ ವ್ಯಕ್ತಿ ಇಡೀ ಜೀವನ ಪರ್ಯಂತರ ತನಗೋಸ್ಕರ ಮತ್ತು ತನ್ನ ಸಮಾಜಕ್ಕೋಸ್ಕರ ಮಾಡುವಂಥ ಒಂದು ಶ್ರಮ, ಈ ಈ ಮೂರು ಗುಣಗಳಿಂದ ಯಾವುದೇ ಒಬ್ಬ ವ್ಯಕ್ತಿ ಗುರುತಿಸಲ್ಪಡ್ತಾನೆ. ಶಿಕ್ಷಣ, ಸಂಸ್ಕಾರ, ಶಿಕ್ಷಣ ಮತ್ತು ಶ್ರಮ. ಈಗ ನೀವು ಈ ಸಂಸ್ಕಾರ ಮತ್ತು ಶಿಕ್ಷಣ ಅನ್ನುವಂಥ ಒಂದು ಎರಡು ಪ್ರಮುಖ ಘಟ್ಟದಲ್ಲಿ ಈಗ ನೀವಿದ್ದೀರಿ. ಈಗಾಗಲೇ ತಮ್ಮ ಚಿಮ್ಮಡ ಗುರುಗಳು ಅಥವಾ ಶಾಲಾ ಶಿಕ್ಷಕರು ಹೇಳ್ತಾ ಇದ್ರು, ಕೆಲವು ಮಕ್ಕಳು ಓದಿನಲ್ಲಿ ಪ್ರೋತ್ಸಾಹ ತೋರಿಸ್ರಿ, ಇನ್ನೂ ನಲವತ್ನಾಲ್ಕು ದಿವಸಗಳು ಉಳಿದಿದೆ, ನೀವು ನಿಮ್ಮ ಓದಿನಲ್ಲಿ ಗಮನ ಇರಲಿ, ನೀವು ಕೂಡ ಪ್ರಯತ್ನ ಪಡಿ ಅಂತೇಳಿ.
ಜಿಎ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಉಪಪ್ರಾಚಾರ್ಯ ಸಿಪಿ ದೇವಋಷಿ ಮಾತನಾಡಿ, ಭಾರತ ವಿಶಿಷ್ಟವಾದ ದೇಶವಾಗಿದೆ. ಇಲ್ಲಿ ಇರುವಷ್ಟು ಜಾತಿ, ಧರ್ಮ, ಭಾಷೆ ವೈಶಿಷ್ಟ್ಯಗಳು ಜಗತ್ತಿನ ಬೇರೆ ದೇಶದಲ್ಲಿ ಇಲ್ಲ. ವಿದ್ಯಾರ್ಥಿಗಳು ನಮ್ಮ ದೇಶದ ಶ್ರೇಷ್ಠ ಸಂಪತ್ತಾಗಿದ್ದು, ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಶ್ರೇಷ್ಠ ಸಾಧನೆ ಮಾಡುವ ಮೂಲಕ ಉತ್ತಮ ನಾಗರಿಕರಾಗಿ ಸಮಾಜ ಹಾಗೂ ದೇಶಕ್ಕೆ ಉನ್ನತ ಕೊಡುಗೆ ನೀಡಬೇಕು ಅಂತ ಹೇಳಿದ್ರು. ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದ್ರು. ಎಆರ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಶಿವರಾಯ್ ಏಳ್ಕೋಟಿ ಪರಿಚಯಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sankalpa Shinde, K N N Kannada news, Belagavi.